ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಜಾಂಬೋಟಿ ರಸ್ತೆಯಲ್ಲಿ ಕುಸುಮಳ್ಳಿ ಸೇತುವೆ ಪರಿಶೀಲಿಸಿದರು. ಖಾನಾಪುರದಿಂದ ಜಾಂಬೋಟಿಗೆ ಸಂಪರ್ಕ ಕಲ್ಪಿಸುವ ಮಧ್ಯದಲ್ಲಿ ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಸೇತುವೆಯ ಸ್ಥಿತಿಗತಿಗಳನ್ನು ಪರಿಶೀಲಿಸಿದರು. ಇದೇ ವೇಳೆ ಖಾನಾಪುರ ಶಾಸಕರಾದ ವಿಠಲ್ ಹಲಗೇಕರ್, ಮಾಜಿ ಶಾಸಕರಾದ ಅಂಜಲಿ ನಿಂಬಾಳ್ಕರ್, ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ಶಿಂದೆ, ಜಿಲ್ಲಾ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಮತ್ತಿತರರು ಉಪಸ್ಥಿತರಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Khanapur.
ಚೆನ್ನಾಗಿದ್ದಾರೆ. ಆದ್ರೆ ಅಧಿಕಾರಿಗಳ ಮಧ್ಯೆ ಎರಡು ಗುಂಪಿದೆ ಅಲ್ಲಿ ಅನ್ನುವ ಒಂದು ಮಾತು.
ಇದ್ದೇ ಇರ್ತದೆ ಗುಂಪು, ಎಲ್ಲ ಕಡೆ ಇದ್ದೇ ಇರ್ತದೆ. ಅವ್ರ ಮ್ಯಾಗ ಅವ್ರು ಆರೋಪ ಮಾಡ್ತಾರೆ, ಇವ್ರಿಗೆ ಇವ್ರು ಆರೋಪ ಮಾಡ್ತಾರೆ, ನಡೀತಾರೆ. ಅಂತಿಮವಾಗಿ ನಮ್ಮ ಗಮನಕ್ಕೆ ಬಂದ್ರೆ ನಾವು ಸರಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಎಸ್.
3-4 ಇಲಾಖೆಗೆ ಸಂಬಂಧಪಟ್ಟದ್ದು.
ಅಂದ್ರೆ ಅವ್ರು ಪ್ರತಿ ತಿಂಗಳು ರೇಷನ್ ತಗೋಬೇಕಾದ್ರೆ ಅವರು ನೆಟ್ವರ್ಕ್ ಸಮಸ್ಯೆ ಅದು ಅನುಭವಿಸ್ತಾ ಇದ್ದಾರೆ.
ಸರಿಗ
ಸಮಸ್ಯೆ ಆಗದೆ ಇದೆ, ಸಮಸ್ಯೆ ಇದೆ.
ಸರಿಗ
ಈಗ ಎರಡು ಕಡೆ ಸರ್, ಈಗ ಎರಡು ಕಡೆ visit ಮಾಡಿದ್ರಿ.
Sir, central government package ಇದೆ ಸರ್, 15 ಲ್ಯಾಕ್ ಪರ್ ಅಡಲ್ಟ್ ಕೊಟ್ಟು ಅವ್ರನ್ನ ರೀಲೊಕೇಟ್ ಮಾಡಬೇಕು ಅಂತ.
ಅವರೆಲ್ಲ ಒಪ್ಪಬೇಕಲ್ಲ, ಒಪ್ಪಿದ್ರೆ ಕೊಡ್ಲಿಕ್ಕಿದೆ.
ಹಾಂ ಸರ್.
80% ಜನ ಒಪ್ಪಿದ್ರೆ ಕೊಡ್ಲಿಕ್ಕೆ ಅವಕಾಶ ಇದೆ.
ಸರ್, ನೀವೇನಾದ್ರೂ ಚರ್ಚೆ ಮಾಡ್ತೀರಾ ಸರ್ ಆ ಗ್ರಾಮದ?
ಮೊನ್ನೆ ಮಾಡಿರಲ್ಲ, ಮೊನ್ನೆ ಖಾನಾಪುರ ಶಾಸಕರು ಈಶ್ವರ್ ಖಂಡ್ರೆ, ನಾಗರಾಜ್ ಯಾದವ್ ಅವರು ಒಂದು
ಈಶ್ವರ್ ಖಂಡ್ರೆ
ಈಗ ಎಲ್ಲ ಗ್ರಾಮಸ್ಥರು
ಸಭೆ ಮಾಡಿದ್ರು.
ಸರ್, ಈಗ ಎರಡು ಕಡೆ ವಿಸಿಟ್ ಮಾಡಿದ್ರಿ, ಹೆಂಗಿದೆ ಫ್ಲಡ್ ಸಿಚುವೇಶನ್ ಇದೆನಾ ಹೆಂಗೆ?
ಬಂದಿದ್ದಾರೆ ಸರ್. ಈಗ ಸರ್, ಎಲ್ಲ ಗ್ರಾಮಸ್ಥರು ಬಂದಿದ್ದಾರೆ
ಇನ್ನು ಕಂಟ್ರೋಲ್ನಾಗಿದೆ, ಏನಂಥದ್ದು ಅಪಾಯಕರ ಮಟ್ಟದಲ್ಲಿ ಏನಿಲ್ಲ, ಕಂಟ್ರೋಲ್ನಲ್ಲಿ ಇದೆ ಇನ್ನೂವರೆಗೆ.
ಈಗ ಅಂದ್ರೆ ಕೊಯ್ನಾ ಭಾಗದಾಗ ಒಂದು ಮಳೆ ಜಾಸ್ತಿ ಆಗ್ತಿದೆ, ನೀರು.
ಸಮಸ್ಯೆ ಏನಾಗಿಲ್ಲ. ನಿನ್ನೆ ಕೂಡ ಹೋಗಿದ್ದರು, ಸಮಸ್ಯೆ ಏನಿಲ್ಲ.
ಸರ್, ಈಗ ಸದನ ಸುಮ್ಮನೆ ಕಾಲಹರಣ ಆಯ್ತು ಸರ್, ಗಲಾಟೆ ಆಯ್ತು, ಪ್ರತಿಭಟನೆಗಳು ಜಾಸ್ತಿ ಆಯ್ತು, ಓವರ್ ಧರಣಿ ಆಯ್ತು.
ಸರ್. ಈಗ
ಇಲ್ಲ, ಪ್ರತಿಭಟನೆ ಮಧ್ಯೆ ಕೂಡ ಎಲ್ಲ ಬಿಲ್ ಪಾಸ್ ಆಗಿದ್ದಾವೆ. ಹಾಗೆ ಅದು ವರ್ಷ ಹಾಗೆ ಸಮಸ್ಯೆ ಇದ್ದೇ ಇರ್ತದೆ. ಚರ್ಚೆ ಮಾಡೇ ಮಾಡ್ತಾರೆ, ಉತ್ತರ ಹೇಳೋಂಗೆ ಹೇಳ್ತಾರೆ. ಬಿಲ್ಗಳ ಪಾಸ್ ಆಗಿದೆ, ಅವ್ರ ಪಾರ್ಟ್ ಅವ್ರು ಮಾಡಿದರೆ ನಮ್ಮ ಪಾತ್ರ ನಾವು ಮಾಡಿದ್ವಿ.
ಈಗ ಮೋಡಾ ಸಲುವಾಗಿ ಬೆಂಗಳೂರಿಂದ ಮೈಸೂರು ತನಕ ಪಾದಯಾತ್ರೆ ಮಾಡ್ತೇನೆ ಅನ್ನತ್ತಾರ ಸರ್ ಬಿಜೆಪಿ.
ಹೋಗ್ಲಿಕ್ಕೆ ಅವ್ರಿಗೆ ಸ್ವತಂತ್ರ ಇದ್ದಾರೆ, ಹೋಗ್ಬೋದು, ಹೋಗಿ ಹೋರಾಟ ಮಾಡಲಿ, ಯಾರು ಬೇಡದ್ರು. ಆದ್ರೆ ಅಂತಿಮವಾಗಿ.